ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ ನಮ್ಮನೆ ಹೋಂ ಟೂರ್ ತೋರಿಸ್ತೀನಿ ಚಿಕ್ಕದಾಗಿ ಹೇಗಿದೆ ಅಂತ. ಹೋಂ ಟೂರ್ ಕೇಳ್ತಾ ಇದ್ರಿ ಎಲ್ಲರೂ, ಅದಕ್ಕೆ ಹೋಂ ಟೂರ್ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಏನೂ ಡೆಕೋರೇಷನ್ ಎಲ್ಲ ಮಾಡ್ದೇನೆ ಹಾಗೆ ತೋರಿಸ್ತಾ ಇದ್ದೀನಿ, ಹೇಗಿದೆಯೋ ಹಾಗೆ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ಮನೇಲಿ ಯಾರೂ ಜನ ಇಲ್ಲ ಅಂತ. ಎಂಟ್ರಿ ಕೊಡ್ತದ ಹಾಗೆ ಒಂದು ವರಾಂಡ ಇದೆ. ಆ ವರಾಂಡನ ನಾನು ಪಾರ್ಲರ್ ಮಾಡ್ಕೊಂಡಿದ್ದೀನಿ. ಪಾರ್ಲರು ಅಂತ ಹೇಳ್ತೀನಲ್ಲ, ಪಾರ್ಲರ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ನಾನು ಐಬ್ರೋ ಫೇಶಿಯಲ್ ಎಲ್ಲ ಮಾಡಲಿಕ್ಕೆ. ಹಾಗೆ ಒಂದು ಹೊಲಿಗೆ ಮಿಷನ್ ಇಟ್ಕೊಂಡಿದ್ದೀನಿ. ಹೊಲಿಗೆ ಮಿಷನ್ನು ನಮ್ಮ ಮನೆ ಬಟ್ಟೆ ಅಷ್ಟೇ ಹೊಲಿಯೋದು, ಬೇರೆಯವ್ರದ್ದೆಲ್ಲ ಹೊಲಿಯೋದಿಲ್ಲ. ಮೊದಲು ಹೊಲಿತಿದ್ದೆ, ಇವಾಗ ಹೊಲಿತಿಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗೆ ಇಲ್ಲಿ ಒಂದು ಚೇರ್ ಇಟ್ಕೊಂಡಿದ್ದೀನಿ. ಹಾಗೆ ಪಾರ್ಲರಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಇಟ್ಕೊಳ್ಳೋಕ್ಕೆ ಒಂದು ಗಾಡ್ರೇಜ್ ಇದೆ. ಅದು ಅದು ಹ್ಯಾಂಗಿಂಗು, ವಾಲ್ ಹ್ಯಾಂಗಿಂಗ್ ಮಾಡ್ಬೋದು, ವಾಲ್ ಹ್ಯಾಂಗ್ ಮಾಡ್ಬೋದು. ನನಗೆ ಕೆಳಗೆ ಇಟ್ಟಿದ್ದೀನಿ. ಹಾಗೆ ಒಂದು ಬಟ್ಟೆ ಸ್ಟ್ಯಾಂಡು ಇಲ್ಲಿ ಸೈಡಿಗಿದೆ. ಒಂದು ಮಿರರ್ ಇಟ್ಕೊಂಡಿದ್ದೀನಿ. ಅಂದರೆ ಮನೆಯಲ್ಲೇ ಅಲ್ವಾ, ಸ್ವಲ್ಪನೇ ಸ್ವಲ್ಪ ಮಾಡ್ತಾಯಿದ್ದೀನಿ. ಮೊದಲೇ ಪಾರ್ಲರ್ ಇತ್ತಲ್ಲ, ಅಲ್ಲಿದ್ದಿದ್ದೆಲ್ಲ ತೆಗೆದು ಅವ್ರಿಗೆ ಇವ್ರಿಗೆ ಕೊಟ್ಟು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಪಾಪುದ ಆಟ ಸಾಮಾನು ಎಲ್ಲ ಸು ಸೇರ್ಕೊಂಡ್ಬಿಟ್ಟಿದೆ ಇಲ್ಲಿ. ಹಾಗೆ ಬಟ್ಟೆ ಹೊಲಿಯೋದು ಮತ್ತು ನೋಡಿ ಹೀಗೆ ಅಲ್ಲಿಂದ ವಾಪಸ್ ಹೀಗೆ ಬಂದರೆ living area, hall, living area ನೋಡಿ. ಲಿವಿಂಗ್ ಏರಿಯಾಗೆ ಬರ್ತದಾಗೆ ಹೀಗೆ ಎಂಟ್ರಿ ಆಗ್ತದಾಗೆ ನಮಗೆ ಲಿವಿಂಗ್ ಏರಿಯಾ ಸಿಗುತ್ತೆ. ವರಾಂಡ ದಾಟ್ಕೊಂಡು ಬಂದಮೇಲೆ ಮೇನ್ ಡೋರಿಂದ ವರಾಂಡ ಬಂದು ವರಾಂಡದಿಂದ ಹೇಗೆ ಡೈರೆಕ್ಟ್ ಹೀಗೆ ಬಂದರೆ ಲಿವಿಂಗ್ ಏರಿಯಾ. ಇಲ್ಲೂ ಅಷ್ಟೇ, ನಾ ಏನೇ ಏನು ಒಂದು ಡೆಕೋರೇಷನ್ ಆಗಲಿ ಅಂತ ಅಲ್ಲಿಡೋದು ಇಲ್ಲಿಡೋದು ತೆಗೆದಿಡೋದು ಏನೂ ಮಾಡಿಲ್ಲ. ನಮ್ಮ ಮನೇಲಿ ಡೈಲಿ ಹೇಗಿರುತ್ತಲ್ಲ ಹಾಗೇ ಇದೆ ನೋಡಿ. ಬೇಕಾದ್ರೆ ಕಾಣಿಸುತ್ತೆ ಅಲ್ಲಿ ಪೇಪರ್ಸು ಅದು ಇದೆಲ್ಲ ಇದ್ದಿದ್ದು, ಅದೆಲ್ಲ ನೀಟಾಗಿ ಮುಚ್ಚಿಡೋದಂತೆ ತೆಗೆದಿಡೋದಂತೆ ಅದೆಲ್ಲ ಏನೂ ಮಾಡಿಲ್ಲ. ಮನೆಯಲ್ಲಿ ಯಾರೂ ಇಲ್ಲ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಮನೇಲಿ ಜನ ಇದ್ದರೆ ಎಲ್ಲ ಓಡಿಸ್ಬೇಕಾಗತ್ತೆ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕಯ್ಯ ಪಯ್ಯ ಅಂತೇಳ್ಬಿಟ್ಟು. ಆದರೂ ನೋಡಿ ಅಲ್ಲೆಲ್ಲ ಕೆಲಸ ನಡೀತಾ ಇದೆ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಇಷ್ಟೇ ಇರೋದು ನಾನು ಮಾಡಿರ್ತಕ್ಕಂಥ ಒಂದು ಕೆಲವೊಂದೊಂದು. ಇದೊಂದು ದಿಂಬಿಟ್ಟಿದ್ದೀನಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಯಾಕಂದರೆ ಇಲ್ಲಿ ಪಾಪುಗೆಲ್ಲ ತಲೆಗಿಲೆ ಹೊಡ್ಕೊಂಡ್ಬಿಡ್ತಾರೆ ಮಕ್ಕಳು ಅಂತೇಳ್ಬಿಟ್ಟು. ಹಾಗೆ ಈ ಕಡೆ ಒಂದು ದಿವಾನ ಇಟ್ಟಿದ್ದೀವಿ. ದಿವಾನ ಮೇಲ್ಗಡೆನೆ ಹಾಗೆ ಆ ದಿವಾನ ಪಕ್ಕದಲ್ಲೇ ಒಂದು ಶೋಕೇಸ್ ಕೊಟ್ಟಿದ್ದಾರೆ ಇಲ್ಲಿ. ಅದರಲ್ಲಿ ಮಕ್ಕಳದ್ದು ಫ್ರೇಜಸ್ ಎಲ್ಲ ಬಂದಿದ್ದು ನಂದು ಎಲ್ಲ ಇಟ್ಟಿದ್ದೀವಿ. ಹಾಗೆ ಇಷ್ಟೇ ನಮ್ಮ ಲಿವಿಂಗ್ ಏರಿಯಾ. ಇಲ್ಲೊಂದು ಟೀಪಾಯಿ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಗ್ಲಾಸ್ ಟೀಪಾಯಿ ಇಲ್ಲೊಂದು. ಇದು ತುಂಬ ವರ್ಷದವು ಇವೆಲ್ಲನೇ, ಹೊಸದಂತೂ ಯಾವುದೂ ಅಲ್ಲ. ಹಾಗೆ ಗೊಂಬೆಗಳನ್ನ ಯಾಕೆ ಇಟ್ಟಿದ್ದೀನಿ ಅಂದರೆ ಅಲ್ಲಿ ಚೇರ್ಗಳೆಲ್ಲ ಸುಮ್ಮನೆ ಜಾಗ ಖಾಲಿ ಇತ್ತಲ್ಲ, ಹಾಗಾಗಿ ಇಟ್ಟು ಚೇರೆಲ್ಲ ಇತ್ತಲ್ಲ ಇಟ್ಬಿಟ್ಟು ಅದನ್ನು ಗೊಂಬೆಗಳನ್ನು ಅಲ್ಲೇ ಇಟ್ಟಿದ್ದೀನಿ. ಈಗ ಅಲ್ಲಿಂದ ವಾಪಸ್ ಹಿ ಆ ಕಡೆ ತಿರ್ಕೊಂಡು ಈ ಕಡೆ ಬಂದರೆ ಸ್ಟ್ರೈಟು ದೇವ್ರ ಮನೆ. ದೇವ್ರ ಮನೆ ನೋಡಿ ಚಿಕ್ಕದಾಗಿ ಚೊಕ್ ಚಿಕ್ಕದು ಪುಟ್ಟ ಪುಟ್ಟ ದೇವ್ರ ಮನೆ ಅಂತ ಅನ್ಬೋದು. ಅಂದರೆ ನಾನು ಅರ್ಧ ಬಾಗಿಲು ಹಾಕಿದ್ದೀನಿ, ಡೋರ್ನ ತೆಗಿ ಪೂರ್ತಿ ಹಾಕಬಾರ್ದಂತೆ. ಹಾಗಾಗಿ ಅದ್ರ ಪಕ್ಕದಲ್ಲಿ ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಹಾಲಲ್ಲೂ ಅಷ್ಟೇ ನಾವು ಹೆಂಗೆ ಹೆಂಗಿರುತ್ತೆ ನಮ್ಮ ಮನೇಲಿ ಅದೇ ತೋರಿಸ್ತಿದ್ದೀನಿ, ಬಿಟ್ಟರೆ ಹೊಸದಾಗಿ ಏನಾದ್ರು ಡೆಕೋರೇಷನ್ ಮಾಡೋದಂತೆ ಅದನ್ನಿಡೋದಂತೆ ಏನೂ ಇಲ್ಲ. ನಾನು ಹೀಗೆ ಇರೋದು ಯಾವಾಗಲೂ, ನಂಗೆ ಮಾಡ್ಲಿಕ್ಕೆ ಟೈಮೂ ಇಲ್ಲ ಇವಾಗ. ಮೊದಲೆಲ್ಲ ಮಾಡ್ತಿದ್ವಿ ಅದು ಇದು ಅಂತ. ಇದನ್ನೆಲ್ಲ ನಾನು ಉಲ್ಲನ್ನಿಂದೆಲ್ಲ ಒಂದು ಸಲ ವೀಡಿಯೋ ಹಾಕಿದ್ದೀನಿ, ನಾನು ಕೈಯಲ್ಲಿ ಮಾಡಿರೋದು ಇದೆಲ್ಲನೇ ಆವಾಗ. ಅದನ್ನೇ ಎಲ್ಲ ಕಡೆನೂ ಒಂದೊಂದು ಒಂದೊಂದು ಇಟ್ಟಿದ್ದೀನಿ. ಹಾಗೆ ಇಲ್ಲೊಂದು ಕಬರ್ಡ್ ಕೊಟ್ಟಿದ್ದಾರೆ, ಇದರಲ್ಲಿ ಒಂದು ಅದು ಇದು ಇಟ್ಕೊಂಡಿದ್ದೀವಿ, ಅದನ್ನೇನು ಓಪನ್ ಮಾಡೋದು ಬೇಡ. ಹಾಗೆ ಅಲ್ಲಿಂದ ಡೈ ಡೈನಿಂಗ್ ಹಾಲ್ನ ಆಪೋಸಿಟು ಅಡುಗೆ ಮನೆ. ಅಡುಗೆ ಮನೆ ನೋಡಿ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಎಲ್ಲ ತೋರಿಸ್ತಾ ಇದ್ದೀನಿ. ಏನು ಡೆಕೋರೇಷನ್ ಅಂತ ಅಥವಾ ನೀಟಾಗಿ ಮಾಡೋದು ಅದು ಇದು ಅಂತ ನೀಟಾಗಿ ಹೇಗೆ ಇಟ್ಕೊಂಡಿರ್ತೀನಿ ಹಾಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ ನಾನು ಚಕ್ಕುಲಿ ಮಾಡೋಣ ಅಂತ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಸಾರಾಗಿದೆ, ಒಂದು ಸಾಂಬಾರು ಮಾಡಿದ್ದೀನಿ. ಹಾಗಾಗಿ ಚಕ್ಕುಲಿ ಮಾಡಲಿಕ್ಕೆ ಬೆಳಗ್ಗೆ ಮಾಡಿದ ರೊಟ್ಟಿ ಇದೆ. ಹಾಗೆ ಇಷ್ಟೇ ಅಡುಗೆ ಮನೆ. ಈ ಕಿಟಕಿಯಲ್ಲಿ ಭಾಳ ಮಂಗಗಳು ಬರ್ತವೆ, ಹಾಗಾಗಿ ಆ ಕಿಟಕಿನ ಜಾಸ್ತಿ ನಾ ಅಂದರೆ ಇಂಡೋದಲ್ಲಿ ನೋಡಿ ಈ ಕಡೆ ಒಂದು ನಾನು ಹಳೇದು ಅಂದರೆ ತುಂಬ ಹಳೇದು, ಒಂದು ಮೂವತ್ತು ವರ್ಷದಿದು ಪಾತ್ರೆ ಸ್ಟ್ಯಾಂಡು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ ನಾ ಇನ್ನೂ. ಮತ್ತು ನೀಟಾಗೇನು ಹಾಗೆ ಹಿಂಗೆ ಅಂತ ಜೋಡಿಸ್ಕೊಂಡಿಲ್ಲ, ಏನೇನಿದೆ ಅಷ್ಟರಲ್ಲೇ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗೇನಿಲ್ಲ. ಹಾಗೆ ಯಾ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಈ ಕಡೆ ಒಂದು ಸೆಲ್ಫ್ ಕೊಟ್ಟಿದ್ದಾರೆ, ಆ ಸೆಲ್ಫ್ ಇರೋದ್ರಿಂದ ಇದರಲ್ಲಿ ಸುಮಾರು ಪಾತ್ರೆಗಳನ್ನ ಇಟ್ಕೋಬೋದು. ಗೊತ್ತಲ್ಲ, ಬಡ ಬಡ ತೆಗಿಯೋದು ಬಡ ಬಡ ಇಡೋದು, ನಾನು ಹಾಗೇನೆಯ ಹಾಗೆ ಈ ಥರನೇ ಜೋಡಿಸ್ಕೊಂಡಿದ್ದೇನಿಲ್ಲ, ಮಾಮೂಲಿ. ಇದನ್ನೆಲ್ಲ ನೀಟಾಗಿ ಜೋಡಿಸ್ಲಿಲ್ಲ ನಾ ಇನ್ನೂ, ಹೇಗಿದೆಯೋ ಹಾಗೆ ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಹೇಳ್ತಿದ್ರಲ್ಲ, ಅದಕ್ಕೆ ಮನೇಲಿ ಯಾರು ಇಲ್ದಿದ್ದಂಗೆ ಮಾಡೋಣ ಅಂತ. ಅದ್ರ ಪಕ್ಕದಲ್ಲಿ ಇವಾಗ ನಾನೊಂದು ಇವಾಗ ಅಂತೀನಿ ಒಂದು ಫ್ರಿಜ್ ಇಟ್ಕೊಂಡಿದ್ದೀನಿ. ಫ್ರಿಜ್ ಇಟ್ಕೊಂಡಿದ್ದೀವಿ. ಅದ್ರ ಪಕ್ಕದಲ್ಲಿ ಒಂದು ಅಂದರೆ ಮಿಶ್ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿದೆಲ್ಲ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮಿಕ್ಸಿನ ಇಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕೂ ಒಂದು ಉಲ್ಲನ್ನಿಂದು ನಾನು ಮಾಡಿದ್ದೆ, ಮುಚ್ಚಿದ್ದೀನಿ. ಇಲ್ಲೊಂದು ಇಲ್ಲೊಂದು ಎಲ್ಲ ಕಡೆನೂ ಒಂದೊಂದು ಉಲ್ಲನ್ನಿಂದು ಮಾಡಿದ್ದೆ. ಹಾಗೆ ಡೈನಿಂಗ್ ಹಾಲ್ ಪಕ್ಕಕ್ಕೆ ಹೋದರೆ ನಮಗೆ ಈ ಕಡೆ ಬೇಡ, ಈ ಕಡೆ ಹೋಗೋಣ ಫಸ್ಟ್, ತಾಳಿ ಇಲ್ಲಿ ಬೇಡ, ಈ ಕಡೆ ಬರೋಣ. ವಿಟಿಲಿಟಿ ವಿಟಿಲಿಟಿ ಕೊಟ್ಟಿದ್ದಾರೆ. ಡೈನಿಂಗ್ ಹಾಲ್ ಪಕ್ಕನೇ ವಿಟಿಲಿಟಿ ಕೊಟ್ಟಿದ್ದಾರೆ. ಡೈನಿಂಗ್ ಹಾಲಿಂದ ವಿಟಿಲಿಟಿಗೆ ಹೋಗೋದು. ಹೋಗಿಬಿಟ್ರೆ ನೋಡಿ ವಿಟಿಲಿಟಿ ದೊಡ್ಡದಿದೆ, ಆ ವಿಡಿಯೋದಲ್ಲಿ ಚಿಕ್ಕದು ಕಾಣ್ತಿದೆ, ದೊಡ್ಡದಿದೆ. ಸುಮಾರು ಪಾತ್ರೆ ಬಟ್ಟೆ ಎಲ್ಲ ತೊಳ್ಕೊಳ್ಳೋಕ್ಕೆ ಸುಮಾರು ಜಾಗ ಇದೆ. ಎರಡು ಸ್ಟೆಪ್ ಇದೆ, ಆ ಕಡೆದು ಒಂದು, ಈ ಕಡೆ ಕೆಳಗಡೆ ಒಂದು ಸ್ಟೆಪ್ಪಲ್ಲಿ ನೋಡಿ ಇಲ್ಲೊಂದು ಸಿಂಕ್ ಕೊಟ್ಟಿದ್ದಾರೆ. ನಾವು ಅದನ್ನು ಯೂಸೇ ಮಾಡೋದಿಲ್ಲ. ಹಾಗಾಗಿ ಪಾಪು ಬಾಟ್ಲಿ ನೀರು ಖಾಲಿಯಾಗಿತ್ತಲ್ಲ ಇಟ್ಟಿದ್ದೀನಿ. ಮತ್ತು ಇಲ್ಲಿ ತೆಂಗಿನಕಾಯಿ ಅವು ಇವು ಇಟ್ಕೊಂಡಿದ್ದೀವಿ ಅಷ್ಟೇ. ಕಸ ಇಡ್ಲಿಕ್ಕೆ ಇವಾಗ ಕಸ ಇಡ್ಲಿಕ್ಕೂ ಬಿಡ್ತಾ ಇಲ್ಲ ಮಂಗಗಳು, ಕೋತಿಗಳು ಬಂದು ಬಂದು ಎಲ್ಲ ಹರಡುತ್ತೆ. ಹಾಗೆ ಬಟ್ಟೆ ಒಣಸ್ಲಿಕ್ಕೆ ಎಷ್ಟು ಬೇಕಾದ್ರೂ ಒಣಸ್ಕೋಬೋದು, ಅಷ್ಟು ಚೆನ್ನಾಗಿದೆ. ಅಲ್ಲಿಂದ ಮತ್ತೆ ನಾನು ಡೋರ್ ಕ್ಲೋಸ್ ಮಾಡಿ ಬಂದೆ. ಬಂದರೆ ಈಗ ವಾಪಸ್ಸು ನೋಡಿ ನಾವು ರೂಮಿಗೆ ಹೋಗೋಣ, ಬೆಡ್ರೂಮಿಗೆ.
ಬೆಡ್ರೂಮಿಗೆ ಬರ್ತಾ ಬರ್ತಾ ಈ ಕಡೆ ರೈ ಲೆಫ್ಟಿಗೆ ಒಂದು ಬೆಡ್ರೂಮ್ ಇದೆ. ಇಲ್ಲಿ ನಾನು ನೋಡಿ ಹಳೇದಿದು ಬೆಂಚು ಅಂತ ಹೇಳ್ತೀವಲ್ಲ ನಾವು, ತುಂಬ ಹಳೇದು ಪೇಂಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಯಾರಿಗೂ ಕೊಡಲಿಕ್ಕೂ ಇಷ್ಟ ಇಲ್ಲ. ಆವಾಗ ಕಷ್ಟದ ಕಾಲದಲ್ಲೆಲ್ಲ ನಾವೇ ಮಾಡಿಸ್ಕೊಂಡಿರೋದಲ್ವ ಕಷ್ಟಪಟ್ಟು. ಹಾಗಾಗಿ ಇದು ಇಲ್ಲೊಂದು ಕಾಟ್ ಇಟ್ಟಿದ್ದೀವಿ ನೋಡಿ. ಇಲ್ಲಿ ಬಟ್ಟೆ ಎಲ್ಲ ನಾನು ಮಡ್ಚಿಟ್ಟಿದ್ದೀನಿ, ಬ್ಯಾಗೆಲ್ಲ ಎಲ್ಲಿಗೋ ಹೋಗಬೇಕಿತ್ತು. ಹಾಗೆ ಬೇಗ ಬೇಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತೀನಿ, ಯಾರೂ ಇರಲಿಲ್ಲ ಅಂತ. ಹಾಗೆ ಇಲ್ಲಿ ಯಾರಾದ್ರು ಬಂದರೆ ಮಲಗಲಿಕ್ಕೆ ಅಂತ ಹಾಸಿಗೆಗಳಿದೆ. ಆ ಹಾಸಿಗೆಗಳಿಗೆಲ್ಲ ಬೆಡ್ಶೀಟೆಲ್ಲ ಸುತ್ತಬಿಟ್ಟು ಧೂಳಾಗಬಾರ್ದು ಅಂತ ಎತ್ತಿಟ್ಟಿದ್ದೀನಿ ನಾನು. ಇಲ್ಲೊಂದು ಜೋಕಾಲಿ ಥರದ್ದು ಇಟ್ಟಿದ್ದೀನಿ ಸುಮ್ಮನೆ, ಅದು ನಾನೇ ಮಾಡಿದ್ದು ಅವಾಗೆಲ್ಲನೇ. ಇಲ್ಲೊಂದು ಕಬಾರ್ಡ್ ಕೊಟ್ಟಿದ್ದಾರೆ. ಕಬಾರ್ಡ್ ಅಂದರೆ ವಾಲ್ರೂಬ್ ಥರನೇ ಚಿಕ್ಕದಿದೆ. ಚಿಕ್ಕದಂದ್ರೆ ತುಂಬ ದೊಡ್ಡದಿದೆ, ಹಂಗಂತ ತುಂಬ ದೊಡ್ಡ ವಾಲ್ರೂಬೆಲ್ಲ ಕೊಟ್ಟಿಲ್ಲ ಈ ಮನೆಗೆ. ಹಾಗಾಗಿ ಇದರಲ್ಲಿ ಬಟ್ಟೆ ಎಲ್ಲ ತೋರಿಸಲ್ಲ ನಾನು ನಿಮಗೆ, ಯಾಕಂದರೆ ಎಲ್ಲ ಗುಜು ಗುಜು ಆಗಿದೆ. ತೆಗಿಯೋದು, ಗರ್ಜಂಟಿ ತೆಗಿಯೋದು ಇಡೋದು ಅಂತ. ಲಾಕು ಮಾಡ್ಬೋದು, ಲಾಕರೆಲ್ಲ ಇದೆ ಅದಕ್ಕೆ. ಹಾಗೆ ನೋಡಿ ಇಲ್ಲಿ ನಾನು ಮಾಡಿದ್ದು ಒಂಥರ ವೈರಲ್ಲಿ ಮಾಡಿದ್ದೆ ಆವಾಗ ಒಂದು ಇಪ್ಪತ್ತು ವರ್ಷದ ಹಿಂದೆ, ಹದಿನೆಂಟು ವರ್ಷದ ಹಿಂದೆ ಮಾಡಿದ್ದು ಬಾಚಣಿಗೆ ಇಡಲಿಕ್ಕೆ, ಅಂದರೆ ಕೂಮೆಲ್ಲ ಇಡ್ಲಿಕ್ಕಂತ ಅದೊಂದು ಗೋಡೆಯಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲೊಂದು ಟೇಬಲ್ ಇದೆ, ಅದು ನಮ್ಮ ಮನೆಯವ್ರದ್ದು ಅದೇನೋ ತೋರಿಸ್ಬೇಡ ಅಂತಾರೆ ಅವರು, ಅದೇನೋ ರಿಪೇರಿದೆಲ್ಲ ಇದೆ. ಹಾಗೆ ಅಲ್ಲಿಂದ ನಾವು ಇಲ್ಲಿಗೆ ಬಂದರೆ ಬಾಲ್ಕನಿಗೆ ಹೋಗಲಿಕ್ಕೆ ಬಾಲ್ಕನಿ ಕೊಟ್ಟಿದ್ದಾರೆ ಈ ರೂಮಲ್ಲೇ, ಈ ಬೆಡ್ರೂಮಲ್ಲೇ ಬಾಲ್ಕನಿ ಇದೆ. ಬಾಲ್ಕನಿಯಿಂದ ನೋಡಿ ಇಲ್ಲಿ ನಾನೆಲ್ಲ ಗಿಡ ಇಟ್ಕೊಂಡ್ಬಿಟ್ಟಿದ್ದೀನಿ ಬಾಲ್ಕನಿಯಲ್ಲಿ. ಅಲ್ಲೆಲ್ಲ ಹಲಿಗೆ ಹೊಡ್ಕೊಂಡು ಬಾಲ್ಕನಿಯಲ್ಲಿ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಮನೆ ಅಲ್ವಾ, ಹಾಗಾಗಿ ಅಲ್ಲಿಂದ ವಾಪಸ್ ಬಂದರೆ ಇಲ್ಲೊಂದು ಗಾಡ್ರೇಜ್ ಇದೆ. ಒಳಗೆ ಬಂದೆ ನಾನು. ಒಂದು ಗಾಡ್ರೇಜ್, ಹಳೇ ಗಾಡ್ರೇಜ್ ಇದೆ ನೋಡಿ, ತುಂಬ ವರ್ಷದ್ದು, ಒಂದು ಮೂವತ್ತಾರು ಮೂವತ್ತೇಳು ವರ್ಷ ಮೂವತ್ತೈದು ವರ್ಷದ್ದು, ತುಂಬ ಹಳೇದು, ಆದರೂ ಚೆನ್ನಾಗಿದೆ ಇನ್ನೂ. ಅದರ ಆಪೋಸಿಟ್ ಬಂದರೆ ಅಲ್ಲೊಂದು ಸಿಂಕ್ ಕೊಟ್ಟಿದ್ದಾರೆ, ವಾಶ್ ಬೇಸ್ ಕೊಟ್ಟಿದ್ದಾರೆ ಕೈ ತೊಳಿಲಿಕ್ಕೆ. ಹಾಗೆ ಅದರ ಪಕ್ಕದಲ್ಲಿ ಟಾಯ್ಲೆಟ್ ಇದೆ. ಟಾಯ್ಲೆಟ್ ಪಕ್ಕದಲ್ಲಿ ಬಾತ್ರೂಮ್, ಅಂದರೆ ನೋಡಿ ಬಾತ್ರೂಮ್ ಒಂದು ಕೊಟ್ಟಿದ್ದಾರೆ, ದೊಡ್ಡದಿದೆ. ನಾನು ಅರ್ಧ ತೋರಿಸಿದೆ ನಿಮಗೆ. ಇದೊಂದು ಬಾತ್ರೂಮು. ಹಾಗೆ ಅದು ದಾಟ್ಕೊಂಡ್ಬಂದರೆ ಇಲ್ಲೊಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಅಂತ ಕೊಟ್ಟಿದ್ದಾರೆ. ಮಾಸ್ಟರ್ ಬೆಡ್ರೂಮಲ್ಲೂ ಅಷ್ಟೇ ಒಂದು ಕಬಾರ್ಡ್ ಇದೆ, ನಾನು ತೋರಿಸಲೇ ಇಲ್ಲ ಅದನ್ನು. ನೋಡಿ ಇಲ್ಲಿ ಇಲ್ಲಿ ಎರಡು ಗಾಡ್ರೇಜ್ ಇದೆ, ದೊಡ್ಡ ದೊಡ್ಡದು ಗಾಡ್ರೇಜ್. ಕಬ ಏನಂತಾರೆ ಇದಕ್ಕೆ, ವಾಲ್ರೂಬ್, ವಾಲ್ರೂಬ್ ಅಲ್ಲ ಗಾಡ್ರೇಜ್ ಅಂತಲೇ ಹೇಳೋದು ನಾವು. ನೀವೆಲ್ಲ ಏನು ಹೇಳ್ತೀರೋ ಅಂತ ನನಗೆ ಗೊತ್ತಿಲ್ಲ. ಇದು ತುಂಬ ಹಳೆವಲ್ಲ, ಒಂದು ಹೊಸದು, ಇನ್ನೊಂದು ಒಂದು ಒಂದು ಹದಿಮೂ ಹನ್ನೊಂದು ವರ್ಷದ್ದು. ಆಮೇಲೆ ಇಲ್ಲೊಂದು ಟೇಬಲ್ ಇದೆ. ಇಲ್ಲಿ ಐರನ್ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದು ಟೇಬಲ್ಲು. ಈ ಐರನ್ ಮಾ ಬಾಕ್ಸೆಲ್ಲ ಇಟ್ಕೊಂಡಿದ್ದೀವಲ್ಲ, ಈ ಟೇಬಲ್ಲಿಗೆ ಇನ್ನೊಂದು ಕ್ಲಾತ್ ಹಾಕಿದ್ದೀನಲ್ಲ, ಇದು ನೋಡಿ ಪೇಂಟಿಂಗ್ ನಾನೇ ಮಾಡಿದ್ದು ತುಂಬ ವರ್ಷದ ಹಿಂದೆ, ಸುಮಾರು ಒಂದು ಹದಿನಾರು ಹದಿನೇಳು ಇಪ್ಪತ್ತು ವರ್ಷನೇ ಆಯಿತೋ ಏನೋ ಗೊತ್ತಿಲ್ಲ. ಆದರೆ ಕಲ್ಲರ್ ಏನು ಹೋಗಲಿಲ್ಲ, ಚೆನ್ನಾಗಿದೆ. ಆದರೆ ವೈಟ್ ಬಟ್ಟೆ ಆಗಿರೋದ್ರಿಂದ ಬೇರೆ ಏನಾದ್ರು ಕಲೆ ಬಿದ್ದರೆ ಹೋಗೋದಿಲ್ಲ ಅಷ್ಟೇ, ಪೇಂಟಿಂಗ್ ಮಾತ್ರ ಹೋಗಲಿಲ್ಲ. ಇದು ಫ್ಯಾಬ್ರಿಕ್ ಪೇಂಟಲ್ಲಿ ಮಾಡಿದ್ದು ಅವಾಗ. ಆದರೆ ಡಿಸೈನ್ ನೋಡಿ, ಇಲ್ಲೊಂಥರ ಡಿಸೈನ್ ಅಲ್ಲೊಂಥರ ಡಿಸೈನ್ ಎಲ್ಲ ಹಾಕ್ಬಿಟ್ಟಿದ್ದೀನಿ ನಾನು. ಹಾಗೆ ಇಲ್ಲೊಂದು ಕಾಟ್ ಇಟ್ಕೊಂಡಿದ್ದೀವಿ.
ಒಂದು ಡಬಲ್ ಕಾಟ್ ಇದೆ. ಹಾಗೆ ಇಲ್ಲಿ ಎರಡು ದೊಡ್ಡ ದೊಡ್ಡ ನೋಡಿ ನನ್ನ ಬ್ಯಾಗ್ಗಳು ನೋಡಿ ಎಷ್ಟಿದೆ ಅಂತ ಬ್ಯಾಗ್ಗಳು. ಹಾಗೆ ಇಲ್ಲಿ ನೋಡಿ ಎರಡು ದೊಡ್ಡ ದೊಡ್ಡ ಬ್ಯಾರ್ನಲ್ಲು ಅಂತಾರಲ್ಲ, ಅದನ್ನು ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಅಲ್ಲಿ ಬೆಡ್ಶೀಟು, ದಿಂಬು ಎಲ್ಲ ಹಾಕ್ಕೊಳ್ಳೋಕ್ಕೆ, ದಿಂಬು ಕವರೆಲ್ಲ ಹಾಕಿಟ್ಕೊಳ್ಳೋಕೆ ಇಟ್ಕೊಂಡಿದ್ದು. ಯಾಕೆಂದರೆ ಇಲ್ಲಿ ಮಳೆ ತುಂಬ ಇರೋದ್ರಿಂದ ಹೊರಗಡೆ ಇಟ್ಟರೆ ಎಲ್ಲ ಬೂಸ್ಟ್ ಬಂದುಬಿಡುತ್ತೆ. ಹಾಗೆ ಅಲ್ಲೊಂದು ಕಂಪ್ಯೂಟರ್ ಟೇಬಲ್, ಅದು ಕಂಪ್ಯೂಟರ್ ಹಾಳಾದಮೇಲೆ ಅದು ಅಲ್ಲೇ ಇದೆ. ಹಾಗೆ ಅಲ್ಲಿ ಬಂದು ಅದರಿಂದ ಪಕ್ಕಕ್ಕೆ ನೋಡಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ. ಅಟ್ಯಾಚ್ ಬಾತ್ರೂಮಲ್ಲಿ ನಾನು ಏನು ಮಾಡಿದ್ದು, ದೊಡ್ಡದಿದೆಯಲ್ಲ ಹಾಗಾಗಿ ಅಲ್ಲೇ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ ಇಟ್ಕೊಂಡು ಅಲ್ಲೇ ವಾಶ್ ಮಾಡೋದು. ಇಲ್ಲೊಂದು ಕಬಾರ್ಡ್ ಕೊಟ್ಟಿದ್ದಾರೆ, ನಾನು ಅದು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಇದು ಮರ್ತುಬಿಟ್ಟೆ. ಇಲ್ಲಿ ನೋಡಿ ಇಲ್ಲೊಂದಿದೆ, ಇಲ್ಲಿ ಕಾಣಿಸುತ್ತೆ ನೋಡಿ. ಅದನ್ನು ನಾನು ವಾಯ್ಸ್ ಓವರ್ ಯಾಕೆ ಕೊಡ್ತಿದ್ದೀನಿ ಅಂದರೆ, ಡೈರೆಕ್ಟಾಗಿ ವೀಡಿಯೋ ಮಾಡಿ ಹಾಕೋಣ ಅಂತಲೇ ಮಾಡಿದೆ. ಆದರೆ ಯಾರ್ಯಾರೋ ಮಧ್ಯೆ ಮಧ್ಯೆ ಅಲ್ಲಿ ಮಾತಾಡೋದು, ಮಂಗಗಳು ಕೂಗೋದು, ನಾಯಿ ಕೂಗೋದೆಲ್ಲ ಮಾಡ್ತಿದ್ಯಾ, ಮತ್ತು ಬೇಡಪ್ಪ ಅಂದ್ಕೊಂಡು ಒಂದು ಹೀಗಿದೆ ನೋಡಿ. ಹೊರಗೆ ನಾವು ವಾಪಸ್ ಬಂದರೆ ಹೀಗೆ ಕಾಣಿಸುತ್ತೆ ಈ ಬೆಡ್ರೂಮು. ನಾನಿವಾಗ ರಿವರ್ಸ್ ಬರ್ತಾಯಿದ್ದೀನಿ ನೋಡಿ, ರಿವರ್ಸ್ ಬಂದೆ, ರಿವರ್ಸ್ ಬರ್ತಾ ಇದ್ದೀನಿ, ಬರ್ತಾ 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 ಹೀಗೆ ಬರ್ತಾ ಇದೆ. ಈಗ ಹೋದರೆ ಅಷ್ಟು ದೂರ ನಾನು ನೋಡಿ ಫೋನ್ ಅಲ್ಲಿ ಇಟ್ಕೊಂಡ್ರೆ ಇಲ್ಲಿವರೆಗೆ ಬರೋಷ್ಟೊತ್ತಿಗೆ ಸ ಕೇಳಿಸೋದೇ ಇಲ್ಲ ಯಾರು ಫೋನ್ ಮಾಡಿದರೆ. ಇನ್ನೂ ಈ ಕಡೆ ಬರಬೇಕು, ನಮ್ಮ ಹಾಲಿಗೆ ಬರಬೇಕು ಅಂದರೆ ಲಿವಿಂಗ್ ಏರಿಯಾಕ್ಕೆ ನೋಡಿ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದ್ರಂತೂ.